ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಒಂದು ಸಿಂಪಲ್ ಮೆಥಡಲ್ಲಿ ಒಂದು ವಿಶೇಷ ಪೂಜೆಯ ಬಗ್ಗೆ ಮಾತಾಡೋಣ. ಅದು ಏನಪ್ಪ, ಮಹಾ ಸಂಕಷ್ಟಹರ ಗಣಪತಿಯ ಪೂಜೆ. ಮತ್ತು ವರ್ಷದಲ್ಲಿ ಒಂದು ಸಲ ಬರುವಂಥ ಈ ಗಣಪತಿಯ ಒಂದು ವಿಶೇಷತೆ ಅಂದರೆ ವರ್ಷದಲ್ಲಿ ಒಂದು ಮಂಗಳವಾರ ಬರೋದ್ರಿಂದ ಅಂಗಾರಕ ಮಹಾಗಣಪತಿಯ ಪೂಜೆ ಅಂತಲೂ ಇದನ್ನು ನಾವು ಹೇಳ್ಬೋದು. ಏಕದಂತನಿಗೆ ಅವತ್ತು ಎರಡು ಶಕ್ತಿ ಅಂದರೆ ಎರಡು ಮಹಾಶಕ್ತಿ ಇರುತ್ತದೆ. ಅಂದರೆ ಕುಜನ ಅಂಶ, ಸುಬ್ರಹ್ಮಣ್ಯ ಅಂಶ ಮತ್ತು ಗಣಪತಿಯ ಒಂದು ಅಂಶ ಎರಡು ಸೇರಿ ಅವತ್ತು ದಿಪ್ಪಟ್ಟು ಶಕ್ತಿಯುಳ್ಳ ಒಂದು ವಿಗ್ರಹವಾಗಿ ಇರುತ್ತೆ. ಅದಕ್ಕೆ ನಾವು ಪ್ರತಿ ಸಂಕಷ್ಟಹರ ಗಣಪತಿ ಪೂಜೆ ಮಾಡೋಕ್ಕಾಗಿಲ್ಲ ಅಂತಂದ್ರೂ ವಿಶೇಷವಾಗಿರುವಂತಹ ವರ್ಷದಲ್ಲಿ ಒಂದು ಸಲ ಬರುವಂತಹ ಈ ಮಹಾ ಸಂಕಷ್ಟಹರ ಚತುರ್ಥಿ ಮಾಡೋದ್ರಿಂದ ನಮಗೆ ತುಂಬ ಲಾಭದಾಯಕವಾಗಿರುತ್ತೆ. ಅಂದರೆ ವಿಶೇಷವಾಗಿ ಅವತ್ತು ವಿಗ್ರಹಕ್ಕೆ ತುಂಬ ಪವರ್ ಇರೋದ್ರಿಂದ ನಾವು ಬೇಡಿದಂತಹ ಒಂದು ಬೇಡಿಕೆಗೆ ಸಿದ್ಧಿಯಾಗೋದು ಬೇಗ ಆಗುತ್ತೆ. ಹಾಗಂದರೆ ಈ ಒಂದು ಪೂಜೆಗೆ ಸಿಂಪಲ್ ಮೆಥಡಾಗಿ ಹೇಳ್ತಾ ಇದ್ದೀನಿ. ಈ ಒಂದು ವಿಶೇಷತೆಯ ಪೂಜೆಯಲ್ಲಿ ಕೆಲವೊಂದು ವಸ್ತುಗಳನ್ನು ತಗೊಂಡೋಗಿ ದೇವರ ಸನ್ನಿಧಿಯಲ್ಲಿ ನೈವೇದ್ಯಕ್ಕೆ ಕೊಡೋದ್ರಿಂದ ನಮ್ಮ ಕಾರ್ಯಗಳು ಬೇಗ ಸಿದ್ಧಿಯಾಗುತ್ತೆ. ಆ ಮೂರು ವಸ್ತುಗಳು ಯಾವುವು ಅಂತಂದರೆ ಕಮಲದ ಹೂವು ಅಥವಾ ಕಣಗಿಲೆ ಹೂವು, ಸೀಬೆಹಣ್ಣು ಹಾಗೂ ಕೆಂಪು ಸೇಬು. ಅದೇ ರೀತಿ ಈ ಮೂರು ವಸ್ತುಗಳಿಂದ ಆಗುವ ಲಾಭ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಈ ಮೂರು ಮೂರು ವಸ್ತುವಲ್ಲಿ ಏನಪ್ಪ ಲಾಭ ಇದೆ ಅಂತಂದರೆ, ಈ ಕೆಂಪು ಸೇಬು ಮತ್ತು ಸೀಬೆಹಣ್ಣು ಸಂಕಷ್ಟಹರ ಗಣಪತಿ ನೈವೇದ್ಯಕ್ಕೆ ಕೊಡೋದ್ರಿಂದ ನಮ್ಮ ಸಕಲ ದೋಷಗಳು ನಿವಾರಣೆಯಾಗಿ ಮಕ್ಕಳ ಕೊರತೆ ಇರುವವರಿಗೆ ಮಕ್ಕಳಾಗುವಂತಹ ಸಂದರ್ಭಗಳು ಹೆಚ್ಚಾಗಿರುತ್ತದೆ. ಯಾರಿಗೆ ಈ ನರದೋಷಗಳು ಇರುತ್ತೋ, ನರ ನರ ಸಂಬಂಧ ಕಾಯಿಲೆಗಳು ಇರುತ್ತೋ ಬೇಗ ನಿವಾರಣೆ ಆಗುತ್ತೆ, ರಾಜ ಗೌರವ ಸಿಗುತ್ತೆ. ಹೊಸ ಕೆಲಸ ಹುಡುಕ್ತಾ ಇರೋರಿಗೆ ಹೊಸ ಕೆಲಸ ಸಿಗುತ್ತೆ. ಅದೇ ರೀತಿ ಕಮಲದ ಹೂವು ಪೂಜೆಗೆ ಕೊಡೋದ್ರಿಂದ ಅವರಿಗೆ ಸಕಲ ಕಷ್ಟ ನಿವಾರಣೆ ಆಗುತ್ತೆ. ನಮ್ಮ ಕಚೇರಿಯಲ್ಲಿ ಮೇಲಧಿಕಾರಿಗಳಿಂದ ಬರುವಂತಹ ತೊಂದರೆಗಳನ್ನು ನಿವಾರಿಸ್ಕೊಂಡು ಹೋಗ್ಬೋದು. ಗೃಹ ನಿರ್ಮಾಣಕ್ಕೆ ಸಾಲ ಸಿಗದೇ ಇರುವವರು ಈ ಒಂದು ಹೂವು ಕೊಡೋದ್ರಿಂದ ಬೇಗ ಸಾಲ ಸಿಗುತ್ತೆ. ಅದೇ ರೀತಿ ಕಣಗಿಲೆ, ಯಾರಿಗೆಲ್ಲ ಮಾಂತ್ರಿಕ ಶಕ್ತಿ ಒಂದು ತೊಂದರೆ ಆಗ್ತಾ ಇದೆಯೋ ಅವರು ಈ ದಿನ ವಿಶೇಷವಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಈ ಹೂ ಕೊಡೋದ್ರಿಂದ ಅವ್ರಿಗೂ ಮಾಂತ್ರಿಕ ಶಕ್ತಿ ವೀರ್ಯ ಕಡಿಮೆಯಾಗಿ ಗುಣಮುಕ್ತರಾಗ್ತಾರೆ. ಅದಕ್ಕೆ ಈ ಕೆಲವೊಂದು ಸಿಂಪಲ್ ಆಗಿರುವಂತಹ ವಸ್ತುಗಳನ್ನು ಆ ಪೂಜೆಯಲ್ಲಿ ಇಟ್ಟು ನಾವು ಸಂಕಲ್ಪ ಮಾಡಿದಾಗ ನಮಗೆ ತುಂಬ ವಿಷಯಗಳು ಸಿದ್ಧಿಯಾಗುತ್ತೆ. ಈ ಕೆಲವೊಂದು ವಿಷಯಗಳನ್ನು ಆ ಒಂದು ದಿನ ಇಟ್ಟು ಪೂಜೆ ಮಾಡಿ ಲಾಭವನ್ನು ಪಡೆಯಿರಿ. ನಮಸ್ಕಾರ.
If you like the video, please like, share and subscribe the channel. Thank you.